Namma Sahyadri News ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ವಂಚಿಸಿದ ಖಾಸಗಿ ಕಂಪನಿಗಳಿಗೆ, ಜನರನ್ನು ವಂಚಿಸಿದ ಖಾಸಗಿ ಕಂಪನಿಗಳಿಗೆ, ಖಾಸಗಿ ಕಂಪನಿಗೆ ಕುಮ್ಮಕ್ಕು ಕೊಡ್ತಿರುವಂತಹ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, ಅಯ್ಯಯ್ಯೋ, ಹಣ ಕೊಡಿಸಿ, ಹಣ ಕೊಡಿಸಿ, ಗ್ರಾಹಕರಿಗೆ ಹಣ ಕೊಡಿಸಿ, ಗ್ರಾಹಕರಿಗೆ ಹಣ ಕೊಡಿಸಿ. ದೇಶದ ನಲವತ್ತೆರಡು ಕೋಟಿ ಜನರನ್ನು ವಂಚಿಸಿದ ಖಾಸಗಿ ಕಂಪನಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಹಣ ಕೊಡಿಸಿ, ಹಣ ಕೊಡಿಸಿ. ಬಡ್ಸ್ ಕಂಪನಿಗೆ, ಜನರನ್ನು ವಂಚಿಸಿದ ಖಾಸಗಿ ಕಂಪನಿಗಳಿಗೆ, ಜನರನ್ನು ವಂಚಿಸಿದ ಖಾಸಗಿ ಕಂಪನಿಗಳಿಗೆ, ಖಾಸಗಿ ಕಂಪನಿಗೆ ಕುಮ್ಮಕ್ಕು ಕೊಟ್ಟಿರುವಂತಹ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, ಅಯ್ಯಯ್ಯೋ, ಹಣ ಕೊಡಿಸಿ, ಹಣ ಕೊಡಿಸಿ, ಗ್ರಾಹಕರಿಗೆ ಹಣ ಕೊಡಿಸಿ, ಗ್ರಾಹಕರಿಗೆ ಹಣ ಕೊಡಿಸಿ. ದೇಶದ ನಲವತ್ತೆರಡು ಕೋಟಿ ಜನರನ್ನು ವಂಚಿಸಿದ ಖಾಸಗಿ ಕಂಪನಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಹಣ ಕೊಡಿಸಿ, ಹಣ ಕೊಡಿಸಿ. ಬಡ್ಸ್ ಕಂಪನಿಗೆ, ವಂಚಿಸಿದ ಖಾಸಗಿ ಕಂಪನಿಗಳಿಗೆ, ಜನರನ್ನು ವಂಚಿಸಿದ ಖಾಸಗಿ ಕಂಪನಿಗಳಿಗೆ, ಖಾಸಗಿ ಕಂಪನಿಗೆ ಕುಮ್ಮಕ್ಕು ಕೊಟ್ಟಿರುವಂತಹ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, ಅಯ್ಯಯ್ಯೋ, ಹಣ ಕೊಡಿಸಿ, ಹಣ ಕೊಡಿಸಿ, ಗ್ರಾಹಕರಿಗೆ ಹಣ ಕೊಡಿಸಿ, ಗ್ರಾಹಕರಿಗೆ ಹಣ ಕೊಡಿಸಿ. ದೇಶದ ನಲವತ್ತೆರಡು ಕೋಟಿ ಜನರನ್ನು ವಂಚಿಸಿದ ಖಾಸಗಿ ಕಂಪನಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಹಣ ಕೊಡಿಸಿ, ಹಣ ಕೊಡಿಸಿ. ಬಡ್ಸ್ ಕಂಪನಿಗೆ,
ಸರ್, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಹತ್ತು ವರ್ಷಗಳ ಕಾಲ ನಾವು ನಿರಂತರ ಹೋರಾಟ ಮಾಡ್ತಾ ಬಂದಿದ್ದ ಬಂದ್ ಬಂದಿದ್ರು ಸಮೇತ ನಮಗೆ ನ್ಯಾಯ ಸಿಗ್ತಾ ಇಲ್ಲ. ಆ ಉದ್ದೇಶಕ್ಕೋಸ್ಕರ T P G P ಸಂಘಟನೆ ವತಿಯಿಂದ ನಾವು ಸೆಪ್ಟೆಂಬರ್ ಒಂದರಿಂದ ಅನಿರ್ದಿಷ್ಟ ಮುಷ್ಕರಗಳನ್ನ ದೇಶಾದ್ಯಂತ ನಾವು ಕರಿತಾ ಇದೀವಿ ಸರ್. ನಾವು ಯಾಕೆ ಕರಿತಾ ಇದೀವಿ ಕೇಳಿದ್ರೆ ಸರ್, ನಮ್ಮ ನೋಂದಿತ ನೋಂದಿತ ಕುಟುಂಬದ ಸದಸ್ಯರುಗಳಿರ್ತೀವಿ, ನಾವೆಲ್ಲರೂ ಗ್ರಾಹಕರಿದ್ದೀವಿ ಮತ್ತೆ ಏಜೆಂಟ್ಗಳಿದ್ದೀವಿ ಸರ್. ನಮ್ಮ ಹಣಗಳು ಇವತ್ತು ಖಾಸಗಿ ಕಂಪನಿಗಳು ಮೋಸ ಮಾಡ್ಕೊಂಡು ಹೋಗಿ ನಮ್ಗೆ ಹಣ ಕೊಡದೆ, ಸೂಕ್ತ ನ್ಯಾಯ ಕೊಡದೆ ನಾವು ಚಿಂತೆಯಲ್ಲಿರ್ತಕ್ಕಂಥ ಪರಿಸ್ಥಿತಿ ನಮಗೆ ಬಂದಿದೆ. ಈಗ ಈ ಎಲ್ಲಾ ಕೇಸುಗಳು ನ್ಯಾಯ ನ್ಯಾಯಾಲಯದಲ್ಲಿ ಇದೆ ಅಂತ ಹೇಳಿದ್ರೆ ನಮ್ಗೆ ಸಮಾಜಕ್ಕೆ ಉತ್ತರ ಕೊಡ್ತಿದ್ರೆ ಸರ್. ನಾನು ಈ ಈ ಸಮ್ಮುಖದಲ್ಲಿ ನ್ಯಾಯಾಲಯಕ್ಕೆ ನಾನು ಮನವಿ ಮಾಡ್ತಾ ಇದ್ದೀನಿ, ನ್ಯಾಯಮೂರ್ತಿಗಳು ನಮ್ ಕಡೆ ಗಮನ ಹರಿಸಿ ಈ ಕೇಸನ್ನ, ಸಾರ್ವಜನಿಕರ ಕೇಸನ್ನ, ಸಾರ್ವಜನಿಕರ ಹಣವನ್ನ ಆದಷ್ಟು ಬೇಗ ಕೊಡಿಸುವಂತ ಕೆಲಸ ಮಾಡ್ಬೇಕು ಅಂತ ಹೇಳ್ತಿದೀವಿ ಸರ್. ನಾವ್ ಏನ್ ಕೇಳ್ತಿದೀವಿ ಅಂದ್ರೆ, ಇಲ್ಲಿವರೆಗೂ ಜಂತರ್ ಮಂತರ್ ಆಗ್ಲಿ, ಫ್ರೀಡಂ ಪಾರ್ಕ್ ಆಗ್ಲಿ, ಎಲ್ಲಾ ಜಿಲ್ಲಾಧಿಕಾರಿ ಕಚೇರಿಗಳು ಮನವಿ ಮಾಡಿ ಮನವಿ ಕೊಡ್ತಾನೆ ಇದೀವಿ. ಆದ್ರೆ ನಮ್ಗೆ ನ್ಯಾಯ ಸಿಗ್ತಾ ಇಲ್ಲ. ನಾವು ಈಗ ನಾವು ಸರ್ಕಾರದ ಮೇಲೆ ನಂಬಿಕೆ ಕೈ ಚೆಲ್ಲಿ ಕೂತಿದೀವಿ. ನಾವೀಗ ಎರಡ್ ಎರಡ್ ಸಾವಿರದ ಹತ್ತೊಂಬತ್ತರ ಬರ್ಡ್ಸ್ ಆಕ್ಟ್ ಏನಿದೆ ಅದು ಜಾರಿ ಆಗ್ಬೇಕು. ಆ ಜಾರಿ ಪ್ರಕಾರದಲ್ಲಿ ನಮ್ಗೆ ಪ್ರತಿಯೊಬ್ಬರಿಗೆ ಹಣ ಕೊಡ್ಬೇಕಂತ ನಾವು ಇವತ್ತು ಸರ್ಕಾರಕ್ಕೆ ಒತ್ತಾಯಿಸ್ತಾ ಇದೀವಿ ಸರ್. ನಾವು ನನ್ನ ಹೆಸರು ಸಂತೋಷ್ ಅಂತ, T P G P ಪರಿವಾರದ Shivamogga ಜಿಲ್ಲೆಯ ಸದಸ್ಯನಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ ಸರ್.
ಸರ್, ತಮ್ಮ ನಮ್ಮ ಹೆಸರು ಮಮತಾ ಅಂತ, Shivamogga ಜಿಲ್ಲೆ ಅಧ್ಯಕ್ಷರು. ನಾವು ತಗಿಪೀಡಿತ ಜಮಾಕರ್ತ ಸಂಘಟನೆ ಅಧ್ಯಕ್ಷರಾಗಿ ಇಲ್ಲಿ ನಾವು ಜನರಿಗೆ ನ್ಯಾಯ ಕೊಡ್ಸಕ್ ಬಂದಿದೀವಿ. ನಾವು ಹತ್ತು ವರ್ಷದ ಹಿಂದೆ ಎ- ಎಷ್ಟೋ ಕಂಪನಿಗಳು ಬಂದು ಸರ್, ಇನ್ವೆಸ್ಟ್ಮೆಂಟ್ ಮಾಡೋ ಅಂತ ಕಂಪನಿ ಶಾರ್ಟ್ ಕಟ್ ಅಲ್ಲಿ ನಿಮಗೆ ಆರು ವರ್ಷಕ್ಕೆ, ಐದು ವರ್ಷಕ್ಕೆ, ಮೂರ್ ವರ್ಷಕ್ಕೆ ಮೆಚುರಿಟಿ ಕೊಡ್ತೀವಿ ಅಂತ ತಗೊಂಬಂದ್ರು ಸರ್. ಸುಮಾರು ಕಂಪನಿಗಳು ಗೌರ್ಮೆಂಟ್ ಇಂದ ಲೈಸೆನ್ಸ್ ಸಿಕ್ಕಿದೆ ಅಂತ ತೋರಿಸಿದ್ರು. ವಾಜಪೇಯಿ ಫೋಟೋ, ಮನ್ ಮನಮೋಹನ್ ಸಿಂಗ್ ಅವ್ರ ಫೋಟೋ, ಮತ್ತೆ ಗೌರ್ಮೆಂಟ್ ಸಿಂಬಲ್ ಹಾಕೊಂಡ್ ಬಂದ್ರು. ನಾವೆಲ್ಲ ನಂಬಿದೀವಿ. ನಮಗೆ ಕೆ- ಉದ್ಯೋಗ ಬೇಕಿತ್ತು ಇಲ್ಲಿ ಕೆಲಸ ಮಾಡಕ್ಕೆ. ನಮ್ಮಂತರ ಅರ್ಧ ಬರ್ಧ ಓದ್ಕೊಂಡು ನಾವೆಲ್ಲ ಕೆಲಸ ಸ್ಟಾರ್ಟ್ ಮಾಡಿ ಜನರ ಹತ್ರ ಹಣ ಕಟ್ಸಿ ಸುಮಾರು ಮೂವತ್ತು ವರ್ಷ, ಇಪ್ಪತ್ತು ವರ್ಷ ನಡೆದು ಮೆಚುರಿಟಿ ತಗೊಂಡ್ವಿ, ಕಟ್ಸಿದ್ವಿ. ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ದುಡ್ಡು ಕಟ್ಸಿದ್ವಿ. ಸುಮಾರು ಕಂಪ್ನಿ, ನೂರ ಐವತ್ತು ಕಂಪ್ನಿ, ಇನ್ನೂರ್ ಮುನ್ನೂರ್ ಕಂಪ್ನಿ ಜನರ ಹತ್ರ ಹಣ ಕಟ್ಸ್ಕೊಂಡು ಲಾಸ್ಟ್ ಲಾಸ್ಟಿಗೆ ಒಂದೇ ಸಲ ಎರಡ್ ಸಾವಿರದ ಹದಿಮೂರಲ್ಲಿ ಲಾಕ್ಔಟ್ ಮಾಡ್ಕೊಂಡು ಹೋದರು. ಕೋರ್ಟ್ ಅಲ್ಲಿ ಇದೆ, ಕೋರ್ಟ್ ಅಲ್ಲಿ ಇದೆ ಅಂತ ಹೇಳ್ತಾರೆ ಸರ್. ಜನರಿಗೆ ಅನ್ಯಾಯ ಆಗಿದೆ, ಏಜೆಂಟ್ಗಳಿಗೆ ಅನ್ಯಾಯ ಆಗಿದೆ. ಯಾವ ಕಂಪ್ನಿನೂ ಹಿಂದೂಸ್ತಾನ್ ಇರ್ಬೋದು, ಅಗ್ರಿಗೋಲ್ಡ್, ಗುರುಟಿಕ್, ಪಿ ಎಸ್ ಸಿ ಎಲ್ ಮತ್ತೆ ಹಿಂದೂಸ್ತಾನ್, ಯಾವುದೇ ಸುಮಾರು ಕಂಪ್ನಿಗಳು ದುಡ್ಡು ಯಾವ ಬಂದಿಲ್ಲ ಸರ್. ಕೇಳಿದ್ರೆ ಏನ್ ಹೇಳ್ತಾರೆ? ಕೋರ್ಟ್ ಅಲ್ಲಿ ಇದೆ, ಕೋರ್ಟ್ ಅಲ್ಲಿ ಕೋರ್ಟ್ ಅಲ್ಲಿ ಇದೆ, ಏನ್ ಆಗ್ತಾ ಇದೆ? ಅವರು ಹ್ಯಾಂಡ್ ಓವರ್ ಮಾಡೇವಿ ಅಂತ ಹೇಳ್ತಾ ಇದಾರೆ. ಜನರಿಗೆ ಕೊಡಕ್ಕೆ ಕೊಟ್ಟಿದೀವಿ ಅಂತಂದ್ರೆ ಎಲ್ಲೂ ಒಂದ್ ರೂಪಾಯಿ ಯಾರಿಗೂ ಸಿಕ್ಕಿಲ್ಲ ಸರ್. ದಯವಿಟ್ಟು ಏಜೆಂಟ್ರು ಬದುಕೋದು ತುಂಬಾ ಕಷ್ಟ ಆಗಿದೆ ಸರ್. ಮೂವತ್ತು ವರ್ಷ ಗಂಟ್ಲೆ, ಇಪ್ಪತ್ತು ವರ್ಷ ಗಂಟ್ಲೆ ನಡ್ಸಕ್ಕೆ ಇದೇ ಗೌರ್ಮೆಂಟ್ ಲೈಸೆನ್ಸ್ ಕೊಟ್ಟಿದೆ. ಪಬ್ಲಿಕ್ ಅಲ್ಲಿ ರಾಜಾರೋಷವಾಗಿ ಆಫೀಸ್ ಓಪನ್ ಮಾಡ್ಕೊಂಡು ಜನರ ಹತ್ರ ಹಣ ವಸೂಲಿ ಮಾಡ್ಯಾರೆ, ಹಣ ಕಟ್ಸಿದ್ದಾರೆ. ಈ ಒಂದೇ ಸಲ ಬಂದ್ ಮಾಡಿದ್ರು. ಮತ್ತೆ ಇವಾಗ ಲೈಸೆನ್ಸ್ ಹೆಂಗ್ ಸರ್ ಕ್ಯಾನ್ಸಲ್ ಆಯ್ತು? ಲೈಸೆನ್ಸ್ ಕೊಟ್ಟರು ಅವ್ರೆ, ಬಂದ್ ಮಾಡಿದಾರೆ ಅವ್ರೆ. ನಾವು ಹೋರಾಡ್ತಾ ಇರೋದು ರಾಜ್ಯ ಸರ್ಕಾರ ಮತ್ತೆ ಕೇಂದ್ರ ಸರ್ಕಾರ ಜೊತೆ. ಗೌರ್ಮೆಂಟ್ ಯಾಕೆ ಲೈಸೆನ್ಸ್ ಕೊಡ್ಬೇಕು? ಯಾಕೆ ಬಂದ್ ಮಾಡ್ಬೇಕು ಸಡನ್? ಇವಾಗ ಜನರಿಗೆ ಎಷ್ಟು ಅನ್ಯಾಯ ಆಗ್ತಾ, ಸೂಸೈಡ್ ಮಾಡ್ಕೊಂಡ್ ಸತ್ತೋಗ್ತಾ ಇದಾರೆ ಏಜೆಂಟ್ರು. ಯಾಕೆ ನಮ್ಮನ್ನ ನಂಬಿ ಜನ ದುಡ್ಡು ಕಟ್ಟಾರೆ. ಅವ್ರು ಯಾರನ್ನೂ ನೋಡಿಲ್ಲ, ಕಂಪನಿ ನೋಡಿಲ್ಲ. ಅಕ್ಕಪಕ್ಕ ಸಮಾಜದಲ್ಲಿ ನಾವು ಬದುಕಕ್ಕಾಗ್ತಾ ಇಲ್ಲ, ಸಭೆ ಸಮಾರಂಭಗಳಿಗೆ ಹೋಗಕ್ಕಾಗ್ತಾ ಇಲ್ಲ, ಫಂಕ್ಷನ್ಗಳು, ಮದುವೆ, ಯಾರ ಸತ್ರು ಹೋಗಕ್ಕಾಗ್ತಾ ಇಲ್ಲ. ಅಲ್ಲೇ ಬಂದ್ ಕಸ್ಟಮರ್ ಗಲಾಟೆ ಮಾಡ್ತಾರೆ, ಅಲ್ಲೇ ಹಿಡ್ಕೊಂತಾರೆ, ಸೂಸೈಡ್ ಮಾಡ್ಕೊಂಡ್ರೆ ಎಷ್ಟೋ ಜನ ಊರೇ ಬಿಟ್ಟು ಹೋಗಿದ್ದಾರೆ, ಸಂಸಾರಗಳೇ ಬೀದಿ ಬಂದವು. ದಯವಿಟ್ಟು ನಮಗೆ ನಾವು ಬರ್ಡ್ಸ್ ಆಗ್ತಂತ ಒಂದು ಕಾಯ್ದೆ ಅಡಿ ನಿರ್ಮಲಾ ಸೀತಾರಾಮನ್ ಮಾಡಿರೋಂತ ಮೇಡಮ್ ಮಾಡಿರೋಂತ ಒಂದು ಬರ್ಡ್ಸ್ ಆಕ್ಟ್ ಕಾಯ್ದೆ ಅಡಿ ನಾವು ಇವಾಗ ಅಪ್ಲಿಕೇಶನ್ ಎಲ್ಲ ಕೊಡಕ್ ಹೇಳಿದ್ರು, ಕೊಟ್ಟಿದೀವಿ. ನಾವು ರೂಲ್ಸ್ ಜಾರಿಗೆ ಮಾಡ್ತಾ ಇದೀವಿ, ಮಾಡಿದೀವಿ ಆಲ್ರೆಡಿ. ಆ ರೂಲ್ಸ್ ಅಲ್ಲೇ ನಮಗೆ ನ್ಯಾಯ ಕೊಡ್ಸ್ಬೇಕು ಸರ್. ನೂರ ಎಂಬತ್ತಿಂದ ನ್ಯಾಯ ಸಿಗ್ಬೇಕು ಎಲ್ಲರಿಗೂ ಅಂತ ಆಗಿದೆ. ಅದ್ರಲ್ಲಿ ರೂಲ್ಸ್ ಇದೆ ಸರ್. ದಯವಿಟ್ಟು ಅದ್ರ ಮುಖಾಂತರ ನಾವೀಗೆಲ್ಲ ಹೋರಾಟ ಮಾಡ್ತಾ ಇದೀವಿ. ನಾವ್ ಎಪ್ಪತ್ತೆರಡು ದಿನ ಲಾಂಗ್ ಹೋರಾಟ ಮಾಡೋಣ, ಚಳುವಳಿ ಮಾಡೋಣ ಅಂತ ಡಿ ಸಿ ಅವ್ರ ಹತ್ರ ಪರ್ಮಿಷನ್ ತಗೊಂಡ್ ನಾವ್ ಇಲ್ಲಿ ಬಂದಿದೀವಿ ಸರ್. ನಿನ್ನೆಯಿಂದ ಸ್ಟಾರ್ಟ್ ಮಾಡಿದೀವಿ. ನಾವ್ ನ್ಯಾಯ ಸಿಗೋವರೆಗೂ ಎಪ್ಪತ್ತೆರಡು ದಿನ ಇಲ್ಲಿಂದ ಬಿಸಿಲು ಮಳೆ ಕಾಲ್ ಕೀಳಲ್ಲ ಸರ್. ನಾವ್ ಇಷ್ಟ ಹೇಳಿ ನಮ್ಮ ಮಾತು ಮುಗಿಸ್ತೇನೆ ಸರ್. ದಯವಿಟ್ಟು ಎಲ್ಲಾ ಕಂಪನಿಯವ್ರಿಗೂ ನಮಗೆ ಹಣ, ನಮ್ಮ ನಮ್ಮ ಆಸ್ತಿ ಏನಿದೆ ಅಂತ ಹೇಳಿದಾರಲ್ಲ, ಆಸ್ತಿ ತೋರಿಸಿದ್ದಾರೆ. ನಮ್ ಕರ್ನಾಟಕದಲ್ಲಿ ಇರ್ಬೋದು, ಬೇರೆ ಬೇರೆ ರಾಜ್ಯದಲ್ಲಿ ಇರ್ಬೋದು, ಆಸ್ತಿ ನಮಗೆ ಮಾರಿ ನಮಗೆ ದುಡ್ಡು ಕೊಟ್ರೆ ಸಾಕು ಸರ್. ಅವರೆಲ್ಲ ದುಡ್ಡು ಮಾಡ್ಕೊಂಡು ಬೇರೆ ದೇಶಕ್ಕೂ ಸೆಟ್ಲ್ ಆಗಿದ್ದಾರೆ. ವಿಲ್ಲಾಗಳು ತಗೊಂಡ್ ದೊಡ್ಡ ದೊಡ್ಡ ಸೆಟ್ಲ್ ಆಗ್ಯಾರ, ಚೆನ್ನಾಗಿದ್ದಾರೆ ಸರ್. ದಯವಿಟ್ಟು ಬಡವರಿಗೆ ನಮಗೆ ಬರೋ ದುಡ್ಡು ನಮಗೆ ಕೊಡ್ಸಿ ಸರ್. ಇಷ್ಟ ಹೇಳಿ ನಾನು ಮಾತು ಮುಗಿಸ್ತೀನಿ ಸರ್. ಮಮತಾ, Shivamogga ಜಿಲ್ಲಾಧ್ಯಕ್ಷ ಸರ್.